ಬಿಡಲಾರೆ ಭೀಷ್ಮ, ನಿನ್ನನ್ನು ಬಿಡಲಾರೆ, ಬಿಡಲಾರೆ ಭೀಷ್ಮ, ನಿನ್ನನ್ನು ಬಿಡಲಾರೆ.
ಯಶಸ್ವಿ ಕಲಾವೃಂದ ಕೋಮೆ ತೆಕ್ಕಟ್ಟೆ ಮತ್ತು ಸ್ವಯಂಮಂ ಕೋಟೇಶ್ವರ ಇವರ ಜಂಟಿ ಆಶ್ರಯದಲ್ಲಿ ಯಕ್ಷಶಕ ಪುರುಷ ಮಲ್ಪೆ ವಾಸುದೇವ ಸಾಮಗರ ಪುಣ್ಯಸ್ಮರಣೆಯ ಅಂಗವಾಗಿ ತೆಕ್ಕಟ್ಟೆಯಲ್ಲಿ ಶನಿವಾರ ವಿವಿಧ ಮನೋರಂಜನೆಯ ಕಾರ್ಯಕ್ರಮ ನಡೆದಿತ್ತು. ವಾಸುದೇವ ಸಾಮಗರ ಪರಿಕಲ್ಪನೆಯ ಕನಸಿಗೆ ಹೊಸ ಆಯಾಮ ನೀಡಿ ದುರಂತ ನಾಯಕಿ ಎಂಬ ವಿಭಿನ್ನ ಶೈಲಿಯ ಯಕ್ಷ ನಾಟಕ ಪ್ರೇಕ್ಷಕರನ್ನು ರಂಜಿಸಿತ್ತು.
ಬಿಡಲಾರೆ ಭೀಷ್ಮ, ನಿನ್ನನ್ನು ಬಿಡಲಾರೆ. ಏನು ಮಾಡಿಬಿಟ್ಟಿಯೋ ಭೀಷ್ಮ ನನ್ನನ್ನು? ಸಂತೋಷದಿಂದ ಇರಬೇಕಾದಂತ ನನ್ನ ಬಾಳನ್ನು ಸರ್ವನಾಶ ಮಾಡಿ ನೆಮ್ಮದಿಯ ಜೀವನವನ್ನು ಸಾಗಿಸುವುದಕ್ಕೆ ಮುಂದಾಗ್ತಾ ಇದೆಯಾ? ಸರ್ವತಾ ಜೀವನವನ್ನು ಸಾಗಿಸುವುದಕ್ಕೆ ನಾನು ಬಿಡಲಾರೆ, ಬಿಡಲಾರೆ. ನಗು ಭೀಷ್ಮ, ನಗು. ನಗದೆ ಇನ್ನೇನು ಮಾಡುವೆ ಹೇಳು? ಆದರೆ ಇವತ್ತೇ ನನ್ನ ಜೀವನದ ಕೊನೆಯ ನಗು ಆಗಬೇಕು. ನಿನ್ನ ಗಂಟಲ ದಾನವಾಗಿ ಬರ್ತೇನೆ, ನಿನ್ನ ಅಲ್ಲಿಗೆ ಮುಳ್ಳಾಗಿ ಬರ್ತೇನೆ, ನಿನ್ನನ್ನ ಕಾಡ್ತೇನೆ. ಮತ್ತೊಂದು ಜನ್ಮವನ್ನ ಹೊತ್ತು ಇಲ್ಲಿಯವರೆಗೆ ಬರ್ತೇನೆ ಭೀಷ್ಮ. ಬಿಡಲಾರೆ ಭೀಷ್ಮ, ನಿನ್ನನ್ನು ಬಿಡಲಾರೆ, ಬಿಡಲಾರೆ, ಬಿಡಲಾರೆ.
ಶೀಶಾ ಸೌಂಡ್.
ಅಂಬೆ, ಅಂಬೆ, ನೀನು ನನ್ನ ಕಣ್ಣುಗಳು ನನಗೆ ಮೋಸ ಮಾಡುತ್ತಿಲ್ಲ ತಾನೆ? ನಿಜವಾಗಿಯೂ ಇದು ಅಂಬೆ?
ಹೌದು, ನಾನು ಅಷ್ಟು ಬೇಗ ನನ್ನ ಮುಖ ಮರೆತು ಹೋಯಿತ ನಿನಗೆ?
ಛೆ! ಮರೆಯುವಂತ ಮುಖ ನಿನ್ನದಲ್ಲ ಅಂಬೆ. ನಿನ್ನನ್ನು ಯಾವ ಕಾಲಕ್ಕೂ ಮರೆಯಲಾರೆ. ಆದರೆ ನನ್ನ ಕಣ್ಣೆದುರಿನಲ್ಲಿ ನೊಂದು ಬೆಂದಂತಹ, ಸುಟ್ಟುಕೊಂಡಂತಹ ಅಂಬೆ ನೀನು ಹೀಗೆ ಹೇಗೆ?
ಭೀಷ್ಮ, ನಿನ್ನ ಕಣ್ಣ ಮುಂಭಾಗದಲ್ಲಿಯೇ ಸುಟ್ಟು ಬೂದಿಯಾದ ಅಂಬೆ ನಾನು. ಕೇವಲ ನನ್ನ ದೇಹ ಮಾತ್ರ ಸುಟ್ಟು ಹೋದದ್ದಲ್ಲ ಭೀಷ್ಮ, ನಿನ್ನ ಕಣ್ಣು ಮುಂಭಾಗದಲ್ಲಿ ನನ್ನ ದೇಹದ ಜೊತೆಗೆ ನನ್ನ ಆಸೆಯೂ ಚೂರಾಗಿ ಹೋಯಿತು, ನನ್ನ ಕನಸು ಸುಟ್ಟು ಬೂದಿಯಾಗಿ ಹೋಯಿತು ಭೀಷ್ಮ, ಸುಟ್ಟು ಬೂದಿಯಾಗಿ ಹೋಯಿತು. ಆದರೆ ಸುಟ್ಟು ಹೋದ ನನ್ನನ್ನು ನೋಡಿ ಒಂದು ಪೀಡೆ ತೊಲಗಿತು ಎನ್ನುವ ಅದಕ್ಕಾಗಿ ನಾನು ಬಂದೆ.
ಬದುಕಿನುದ್ದಕ್ಕೂ ಕೂಡ ಸತ್ತ ಮೇಲೂ ಕೂಡ ಈ ಹುಚ್ಚಾಟವನ್ನೇ ಅನುಭವಿಸ್ತಾ ಇದ್ದೀಯಾ ಅಂತಾದ್ರೆ ಏನು ಹೇಳುವುದಕ್ಕೆ ಸಾಧ್ಯ? ನಿನ್ನ ಉಜ್ವಲವಾದಂತಹ ಭವಿತವ್ಯವನ್ನು ಕೈಯಾರೆ ನೀನೇ ಹಾಳುಗೊಳಿಸಿಕೊಂಡೆ.
ಭೀಷ್ಮ! ಸುಳ್ಳು! ಸುಳ್ಳು ಭೀಷ್ಮ! ಸುಳ್ಳು ಭೀಷ್ಮ! ನನ್ನ ಸಾವಿಗೆ ಕಾರಣ ನೀನಲ್ಲವೇ? ಸುಳ್ಳು, ನೀನೇ ಕಾರಣ ಭೀಷ್ಮ, ನೀನೇ ಕಾರಣ.
ಯಾವುದು ಸುಳ್ಳು ಅಂಬೆ? ಯಾವುದು ಸುಳ್ಳು ಕೊಟ್ಟದ್ದು ಸುಳ್ಳೆ? ಆ ಕೊಟ್ಟ ಮಾತನ್ನು ಗುಟ್ಟಾಗಿರಿಸಿಕೊಂಡದ್ದು ಸುಳ್ಳು. ಕೊಟ್ಟ ಮಾತನ್ನ ಮರೆತು ಸ್ವಯಂವರ ಮಂಡಲದೊಂದಿಗೆ ಹಸ್ತಿನಿಗೆ ಬಂದದ್ದು ಸುಳ್ಳೆ? ಹಸ್ತಿನ ಚಿತ್ರವೀರನನ್ನು ವರಿಸು ಎಂದು ಹೇಳಿದರೆ ಒಳ್ಳೆ ನನ್ನನ್ನು ಸಾಲನಲ್ಲಿಗೆ ಕಳಿಸು ಎಂದದ್ದು ಸುಳ್ಳೆ? ಸಾಲುವ ತಿರಸ್ಕರಿಸಿದಾಗ ಮತ್ತೆ ನನ್ನಲ್ಲಿಗೆ ಬಂದು ನನ್ನಲ್ಲಿ ನಿನ್ನನ್ನು ವರಿಸು ಅಂತ ಹೇಳಿದ್ದು ಸುಳ್ಳೆ? ಯಾವುದು ಸುಳ್ಳು ಅಂಬೆ? ಯಾವುದು ಸುಳ್ಳು?
ಭೀಷ್ಮ, ಎಷ್ಟು ಸುಲಭವಾಗಿ ಹೇಳಿಬಿಟ್ಟಿಯೋ ಕುಲತೆ ಎನ್ನುವ ಹಾಗೆ. ಹೆಣ್ಣು ಮಕ್ಕಳ ಮೇಲೆ ಸುಲಭವಾಗಿ ಪ್ರಯೋಗ ಮಾಡುವ ಶಬ್ದ ಇದೇ ಭೀಷ್ಮ, ನೀವು ಇದೆ. ಆದರೆ ಏನು ಮಾಡೋಣ ಹೇಳು? ತನ್ನೆಲ್ಲ ಆಸೆಗಳನ್ನು ಸುಟ್ಟು ನಾನು ಬೂದಿಯಾದದ್ದು ಸತ್ಯ. ಆದರೆ ನೀವು ಕಟ್ಟಿದ ಕಥೆ ಮಾತ್ರ. ನಾನೊಬ್ಬಳು ಆಚಾರ ಕೆಟ್ಟ ಹೆಣ್ಣೆ ಹೌದಾಗಿದ್ರೆ ಕಾಶಿ ರಾಜಕುಮಾರಿಯ ಜೀವನದಲ್ಲಿ ಇಂಥದ್ದೊಂದು ದುರಂತ ಘಟನೆ ನಡೆಯಬೇಕಾಗಿತ್ತೆ. ನೀನಂದ ಹಾಗೆ ನಾನು ಕುಲತೆಯಾಗಿದ್ರೆ ಸಿಕ್ಕ ಪುರುಷನೊಂದಿಗೆ ಇದ್ದು ಸಂತೋಷದ ಜೀವನವನ್ನು ಸಾಗಿಸಬಹುದಾಗಿತ್ತು. ಆದರೆ ನಾನು ಕುಲತೆ ಅಲ್ಲ, ಆದ್ದರಿಂದ ನನ್ನ ಬದುಕು ಹೀಗಾಯಿತು ಭೀಷ್ಮ. ಅದನ್ನ ಯಾರು ಅರ್ಥ ಮಾಡಿಕೊಳ್ಳಲಿಲ್ಲ. ಉಳಿದವರ ಕತೆ ಅಟ್ಟಿರಲಿ, ಹೆಣ್ಣು ಮಕ್ಕಳೆಲ್ಲರೂ ಹೆತ್ತವ್ವೆಯಾದಂಥ ಗಂಗಾಮಾತೆಗೆ ಸಮಾನ ಎನ್ನುವಾಗಿ ಹೇಳಿದ ನೀನು ನನ್ನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಭೀಷ್ಮ, ನೀನು.
ಸರಿ, ಕೇಳುತ್ತೇನೆ ಅಂದ್ರೆ ನೋಡೋಣ, ನಿನ್ನ ಹಾದಿಯಲ್ಲಿದ್ದಂತಹ ಧರ್ಮ ಎಷ್ಟು, ನನ್ನ ಹಾದಿಯಲ್ಲಿದ್ದಂತಹ ಅಧರ್ಮ ಎಷ್ಟು ಅಂತ ಹೇಳು. ನಿನ್ನ ಆ ಹೇಳುವುದಕ್ಕೆ ಕಿವಿಯಾಗುವುದಕ್ಕೆ ಈ ಭೀಷ್ಮ ಸಿದ್ಧನಿದ್ದೇನೆ.
ಭೀಷ್ಮನ ಮಗನಿದ್ದೇನೆ. ಹೇಳು ಹೇಳು
ಭೀಷ್ಮ, ಅಂಬೆಯ ಬದುಕಿದ್ದದಾದರೂ ಹೇಗೆ? ಕಾಶಿ ರಾಜಕುಮಾರಿಯಾಗಿ ಇಬ್ಬರು ತಂಗಿಯರಿಗೆ ಅಕ್ಕನಾಗಿ ಕಾಶಿ ವಿಶ್ವವಿದ್ಯಾಲಯದಲ್ಲಿ ಬೇಕು ಬೇಕಾದ ವಿದ್ಯೆಯನ್ನು ಕರಗತ ಮಾಡಿಕೊಂಡೆ ನಾನು. ನನ್ನ ಓರೆಗೆಯವರೆಲ್ಲರಿಗಿಂತಲೂ ಶ್ರೇಷ್ಠರಾಗಿ ವಿದ್ಯೆಯಲ್ಲಿ ಮೆರೆದಾಡಿದವನು ನಾನು. ನಮ್ಮ ದಾಸಿಯರೆಲ್ಲರೂ ನನ್ನನ್ನ ಎಷ್ಟು ಗೌರವದಿಂದ ಕಾಣ್ತಾ ಇದ್ದಿದ್ರು. ನನ್ನ ಓರೆಗೆಯವರೆಲ್ಲರೂ ನನ್ನನ್ನ ನೋಡುತ್ತಾ ಇದ್ದ ಬಗೆ ಹಾಗೂ ಹೇಗೆ ಗೊತ್ತುಂಟ ಭೀಷ್ಮ, ಹೇಗೆ ಗೊತ್ತುಂಟ?
ಅವರದೇ ಪರಿಕಲ್ಪನೆಯಿಂದ ಈ ಯಕ್ಷ ನಾಟಕವನ್ನು ಮಾಡುವುದಕ್ಕೆ ನಾವು ಮನ ಮಾಡಿದ್ದೇವೆ ಬಿಟ್ಟರೆ ಇದು ಅವಸರದ ಪ್ರಸವ. ಇದಕ್ಕೆ ಒಂದೇ ಒಂದು ರಿಹರ್ಸಲ್ ಆಗಲಿಲ್ಲ, ಒಬ್ಬರೇ ಒಬ್ಬರು ನಿರ್ದೇಶಕರು ಅಂತೇಳಿ ನಿರ್ದೇಶನವನ್ನು ಮಾಡಲಿಲ್ಲ. ಎಲ್ಲರೂ ಅವರವರಿಗೆ ಅವರವರೇ ನಿರ್ದೇಶನವನ್ನು ಮಾಡಿಕೊಂಡು ಯಕ್ಷಗಾನ ಹೇಗೆ ಬರುತ್ತದೆಯೋ ಅದೇ ನೆಲೆಯಲ್ಲಿ ಯಕ್ಷಗಾನವನ್ನು ನಾಟಕವಾಗಿಸಿ, ನಾಟಕವನ್ನು ಯಕ್ಷಗಾನವನ್ನು ಒಟ್ಟಾಗಿಸಿ ಹೊಸದೊಂದು ಪ್ರಯೋಗಕ್ಕೆ ನಾವಿವತ್ತು ಮುಂದಾಗಿದ್ದೇವೆ. ಪ್ರಯೋಗ ಮಾಡುವಲ್ಲಿಯ ತನಕ ಮಾತ್ರ ನಮ್ಮದು, ಪ್ರಯೋಗ ಆಗುವಾಗ ಅದು ನಿಮ್ಮದು. ಇಂದಿನ ಈ ಕಲಾವಿದರು ಇದನ್ನು ಮಾಡಬಲ್ಲರು ಎಂಬಂತ, ಇದನ್ನು ಮಾಡುವುದಕ್ಕೆ ಶಕ್ತರು ಎಂಬ ಕಾರಣಕ್ಕಾಗಿ ಆಯ್ದುಕೊಂಡಂತ ಕಲಾವಿದರ ಗಣನೆ ನಮ್ಮೊಂದಿಗಿದೆ. ಎಲ್ಲರಿಗೂ ಕೂಡ ಕೇವಲ ಕಾಲ್ನಲ್ಲಿ ಮಾತ್ರ ಹೀಗೀಗೆ ಹೀಗೀಗೆ ಅಂತ ಹೇಳಿದ್ದು ಬಿಟ್ಟರೆ ಏನಾಗಬೇಕು ಹೇಗಾಗಬೇಕು ಅಂತ ಯಾರೂ ಹೇಳಿದವರಿಲ್ಲ. ತಾನಾಗಿ ಪರಿಪಕ್ವವಾಗಿ ಇದೊಂದು ತಮಗೆ ಉಣಬಡಿಸುವ ತಿನಿಸಾದ್ರೆ ಮುಂದೆ ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಇದನ್ನು ಮಾಡುವುದಕ್ಕೆ ನಾವು ಖಂಡಿತ ಮನ ಮಾಡುತ್ತೇವೆ. ಇವತ್ತು ಬಂದದ್ದನ್ನು ಒಳ್ಳೆಯದಾಯಿತು ಅಂತಾದರೆ ಕಲಾವಿದರ ಪರಿಶ್ರಮವೆಂದು, ಏನಾದರೂ ಹಾಳಾಯಿತು ಅಂತಾದರೆ ಅದು ಅವಸರದಲ್ಲಿ ಅವರಿಗೆ ಈ ಪರಿಶ್ರಮಕ್ಕೆ ತೊಡಗಿಸಿದಂಥ ನನ್ನ ಲಿಮಿಟೇಷನ್ ಎಂದು ನೀವು ಪರಿಗ್ರಹಿಸಿ ಗುಣಗ್ರಾಹಿಗಳಾಗಿ ಮೆಚ್ಚುತ್ತೀರಿ ಎಂಬಂಥ ನಂಬಿಕೆಯೊಂದಿಗೆ ಯಕ್ಷನಾಟಕ ದುರಂತ ನಾಯಕಿ ಇದನ್ನು ಆರಂಭಿಸ್ತಾ ಇದ್ದೇನೆ. ಮದ್ದಲೆಗಾರಿಕೆಯಲ್ಲಿ ಸುದೀಪ್ ಉಡಾಳ ಚಂಡೆಯಲ್ಲಿದ್ದಾರೆ. ಪ್ರಥಮ ಬಾರಿಗೆ ಇಂತಹ ನಾಟಕೀಯ ವೇಷದಲ್ಲಿ ಕುಣಿತವೂ ಇಲ್ಲದ ಹಾಡೂ ಇಲ್ಲದ ಒಂದು ನಾಟಕೀಯ ಹೆಣ್ಣಾಗಿ ಹೆಣ್ಣಿನ ಸ್ತ್ರೀವೇಷದಲ್ಲಿ ಶ್ರೀಯುತ ವಿಶ್ವನಾಥ ಹೆನ್ನಾಲ ಇವರಿದ್ದಾರೆ. ಶಶಾಂಕ ಪಟೇಲರು ನಾಟಕ ಮತ್ತು ಯಕ್ಷಗಾನ ಎರಡರಲ್ಲೂ ಭಾಗವಹಿಸುವ ಭೀಷ್ಮನಾಗಿ ತಮ್ಮೆದುರು ಬರಲಿಕ್ಕಿದ್ದಾರೆ. ಪ್ರಕಾಶ್ ಕಿರಾಡಿಯವರು ಸಾಲ್ವನಾಗಿ, ಮಾಧವ ನಾಗೂರ್ ಅವರು ನಿರ್ವಹಣೆಯ ಅಂಬೆಯಾಗಿ ತಮ್ಮ ಮುಂದಿದ್ದಾರೆ. ರಾಘವೇಂದ್ರ ತುಂಗ ಅವರು ಕಾಶಿರಾಜನಾಗಿ ತಮ್ಮೆದುರು ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಡಾಕ್ಟರ್ ವೈಕುಂಠ ಹೆರಳೆಯವರು ಕೊನೆಯಲ್ಲಿ ಪರಶುರಾಮನಾಗಿ ತಮ್ಮನ್ನು ರಂಜಿಸಲಿಕ್ಕಿದ್ದಾರೆ. ಯಶಸ್ವಿ ಕಲಾವೃಂದದ ಪುಟಾಣಿಗಳು ಅನೇಕರು ಇದರಲ್ಲಿ ಉಳಿದ ಎಲ್ಲ ಪಾತ್ರಗಳನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲರನ್ನು ನೋಡಿ ತಾವು ಮೆಚ್ಚಿ ಕೊನೆ ತನಕ ಇರುತ್ತೀರಿ, ತಮ್ಮ ಈ ಪ್ರೋತ್ಸಾಹ ಹೀಗೆ ಇರುತ್ತದೆ ಎಂಬ ನಂಬಿಕೆಯೊಂದಿಗೆ ಯಕ್ಷನಾಟಕ ದುರಂತ ನಾಯಕಿ.
ಸಖಿಯರೇ, ಕಾಶಿ ನೃಪಾಲನಿಗೆ ನಾನು ಸೊಸೆಯಾದರು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವಳು ನಾನು. ಯಾವತ್ತೂ ನನ್ನ ಸಖಿಯರು ಎನ್ನುವ ಹಾಗೆ ನಾನು ತಿಳಿದುಕೊಂಡವಳಲ್ಲ. ಯಾವತ್ತಾದರೂ ನಿಮ್ಮನ್ನು ತಾತ್ಸಾರ ಭಾವನೆಯಿಂದ ನಾನು ನೋಡಿದ್ದೇನೆ? ಖಂಡಿತ ಇಲ್ಲ. ಹೌದಲ್ಲ? ಮನಸ್ಸಿನ ಭಾವನೆಗಳನ್ನೆಲ್ಲ ನಿಮ್ಮಲ್ಲಿ ನಾನು ಹಂಚಿಕೊಂಡವಳಿದ್ದೇನೆ. ಆದರೆ ಇತ್ತೀಚೆಗೆ ಯಾಕೋ ಏನು ಮನಸ್ಸಲ್ಲಿ ಒಂದೊಂದೇ ಭಾವನೆಗಳು ಉಂಟಾಗುತ್ತಾ ಇದೆ. ಅಂದರೆ ಊಟ ಮಾಡಲಿಕ್ಕೆ ಹೋದ್ರೆ ಊಟ ಸೇರುವುದಿಲ್ಲ, ನಿದ್ದೆ ಮಾಡಲಿಕ್ಕೆ ಹೋದ್ರೆ ನಿದ್ದೆಯೇ ಬರುವುದಿಲ್ಲ, ಮಲಗಿದರೆ ಕನಸು ಬೀಳುವುದು. ಇದೆಂತದ್ದು? ಯಾಕೋ ನನಗೆ ಅರ್ಥವಾಗದು. ಇದು ನೀವು ಬೈಯುವುದು ನನ್ನ ಪ್ರಾಯದವರೇ ಅಲ್ವೇ? ಹಾಗಾದ್ರೆ ನಿಮ್ಮಲ್ಲಿ ನಾನು ಕೇಳುವುದು, ನಿಮಗೂ ಈ ಅನುಭವ ಆಗಿದೆಯಾ?
ದೊರೆ ಕುಮಾರಿಯ ಕಾಣುತ್ತೋ ಮತ್ತೋರ್ವಳೆಂದಳು ತಾಯಿ ಪರಿಗಿಸುವರ ಚೂಡ ಧ್ರುಮವ ನೀ ಪರಿಗಿಸು ಪರಿಗಿಸು ಪರಿಗಿಸುವರ ಚೂಡ ಧ್ರುಮವ. ಪರಮ ಕೋಮಲ ಮಲ್ಲಿಕಾಲತೆ ಹಬ್ಬಿದೆ
ಯಾವಾಗ ಆ ಮಲ್ಲಿಗೆ ಬಳ್ಳಿಗೆ ಮಾಮಲ ಸಿಗುತ್ತದೋ ಏನು, ಯಾವಾಗ ನನ್ನ ವ್ಯಾಧಿ ಗುಣವಾಗುತ್ತದೋ ಏನು, ಬನ್ನಿ ಯೋಚನೆ ಮಾಡೋಣ.
ಹೇಳು.
ಕೇಳಿದೆಯಾ ಭೀಷ್ಮ? ಸಖಿಯರೆಲ್ಲರೂ ಆ ರೀತಿಯಾಗಿ ಹೊಗಳುತ್ತಾ ಹೊಗಳುತ್ತಾ ಆಗಲೇ ನಾನು ಏಕಾಂತವನ್ನು ಪ್ರವೇಶ ಮಾಡಿ ನನ್ನನ್ನು ಮದುವೆಯಾಗುವ ಗಂಡು ಹೇಗಿರಬಹುದು ಎನ್ನುವುದರ ಕುರಿತು ಯೋಚನೆ ಮಾಡುತ್ತಾ ಕುಳಿತೆ. ಆಗಲೇ ನಾನು ಯೋಚಿಸಿದೆ. ನನ್ನ ಸಮೀಪ ನನ್ನ ಅಪ್ಪ ಬಂದು, ಮಗಳೇ ನೀನು ಮದುವೆಯಾಗುವ ಹೇಗಿರಬೇಕು ಅಂತ ಕೇಳಿದ್ರೆ ಏನೆಲ್ಲ ಹೇಳಬೇಕು, ಏನು ಹೇಳಿದ್ರೆ ನನಗೆ ಸಂತೋಷ ಸಿಗುತ್ತದೆ ಎನ್ನುವುದರ ಕುರಿತು ಯೋಚನೆ ಮಾಡುತ್ತಾ ಕುಳಿತೆ. ಅಷ್ಟು ಹೊತ್ತಿಗೆ ನಮ್ಮಪ್ಪ ಸಭೆಯನ್ನು ಸೇರಿಸಿ ಮಂತ್ರಾಲೋಚನೆಯ ಸಭೆಯಲ್ಲಿ ತಾವು ಬಿಚ್ಚಿಟ್ಟ ಒಂದು ವಿಷಯ ನನ್ನ ಕಿವಿಗೆ ಕೇಳಿಸಿತು ಭೀಷ್ಮ, ಕಿವಿಗೆ ಕೇಳಿಸಿತು.
ಏನು?
ಅದು ಏನು ಗೊತ್ತಾ?
ಲೋಕನಾಯಕನಾದಂತಹ ವಿಶ್ವೇಶ್ವರ, ನೀನೇ ಕಾಪಾಡು. ಪರಮ ಪಾವನವಾದಂತಹ ಪುಣ್ಯನಾಡು ಕಾಶಿ ದೇಶ. ಇಲ್ಲಿ ಗಂಗಾಮಾತೆ ಹರಿಯುತ್ತಿರುವಂತಹ ಕಾರಣಕ್ಕಾಗಿ ಭಕ್ತರೆಲ್ಲರೂ ಕೂಡ ಬಂದು ಸ್ನಾನ ಮಾಡಿ ತಮ್ಮ ಪಾಪವನ್ನು ಕಳೆದುಕೊಳ್ಳುತ್ತಾರೆ.